ಹೆಸರು ರೇಖಾ ನಾಯಕ್ ಅಂತ ಹೇಳಿ, ಸಹಾಯಕ ನಿರ್ದೇಶಕರು, ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ, ಶಿವಮೊಗ್ಗ. ಈ ದಿನ ನಮ್ಮ ಸಾಗರ ತಾಲೂಕಲ್ಲಿ ಈಗಾಗಲೇ ಹಿಂದಿನ ಏನು ಒಂದು ಈಜುಕೊಳ ಇತ್ತು, ಅದು ದುರಸ್ತಿಯಲ್ಲಿತ್ತು. ಅದು ಬಹಳ ದಿನಗಳ ನಂತರ ನಮ್ಮ ಶಾಸಕರ ಒಂದು ಸತತ ಪ್ರಯತ್ನದಿಂದ ಮತ್ತೆ ನಾವು ಒಂದು 45 ಲಕ್ಷ ಖರ್ಚು ಮಾಡಿ ಮತ್ತೆ ಇವತ್ತು ರಿಓಪನ್ ಮಾಡಿದ್ದೀವಿ. ಸೊ ಈಗ ನಮ್ಮ ಒಂದು ಕಾನ್ಸೆಪ್ಟ್ ಏನಪ್ಪಾ ಅಂದ್ರೆ, ನಮ್ಮ ಇಲಾಖೆಯಿಂದ 3ನೇ ತಾರೀಕಿಂದ ಒಂದು ಬೇಸಿಗೆ ಶಿಬಿರ, ನಮ್ಮ ಮಾನ್ಯ ಶಾಸಕರ ಒಂದು ಅಭಿಲಾಷೆಯಂತೆ ಮತ್ತೆ ನಾವು ಶಿವಮೊಗ್ಗದಲ್ಲೂ ಈಗ ಆಲ್ರೆಡಿ ಒಂದು ಬೇಸಿಗೆ ಶಿಬಿರ ಮಾಡ್ತಾ ಇದೀವಿ, Swimming ಪರ್ಟಿಕ್ಯುಲರ್ ಆಗಿ ಮಾಡ್ತಾ ಇದೀವಿ. ಸೊ ಇಲ್ಲಿ ಸಾಗರ ತಾಲೂಕಲ್ಲಿ 3ನೇ ತಾರೀಕಿಗೆ ಶುರು ಆಗುತ್ತೆ. 3ರಿಂದ 25ನೇ ತಾರೀಕುವರೆಗೂ, ಮೇ 25ರವರೆಗೂ ಈ ಒಂದು ಬೇಸಿಗೆ ಶಿಬಿರ ನಡೆಯುತ್ತೆ. 21 ದಿನಗಳ ಒಂದು ಕಾಲಾವಧಿಯಲ್ಲಿ ಈ ಬೇಸಿಗೆ ಶಿಬಿರದಲ್ಲಿ 4 ವರ್ಷ ಮೇಲ್ಪಟ್ಟ ಮತ್ತು 4ರಿಂದ 5 ವರ್ಷದ ಮೇಲ್ಪಟ್ಟ ಎಲ್ಲಾ ವಯಸ್ಸಿನವರು ಬಂದು ಇದರಲ್ಲಿ ಭಾಗವಹಿಸಬಹುದು. ಬರೀ ಮಕ್ಕಳು ಅಷ್ಟೇ ಅಲ್ಲ, ಈವನ್ ನಮ್ಮ ವಯಸ್ಸಾದವರು ಕೂಡ ಭಾಗವಹಿಸಬಹುದು. ಒಂದು. ಎರಡನೇದು, ಒಂದು ಈ ಒಂದು ಸಂದರ್ಭದಲ್ಲಿ ನಮ್ಮ ಸಾಗರದ ತಾಲೂಕಿಗೆ ಈಗೇನು ನಾವು ನಮ್ಮ ಸರ್ಕಾರಿ ಶಾಲೆ ಮಕ್ಕಳಿರ್ಬೋದು ಮತ್ತು 60 ವರ್ಷ ಮೇಲ್ಪಟ್ಟವ್ರು ಇರ್ಬೋದು, ಅವರಿಗೆ ನಾವು ವಿಶೇಷ ರಿಯಾಯಿತಿ ಒಂದು 50% ನಮ್ಮ ಫೀಸಲ್ಲಿ ರಿಯಾಯಿತಿ ಕೊಡಬೇಕು ಅಂತ ತೀರ್ಮಾನ ತಗೊಂಡಿದ್ದೆ. ನಮ್ಮ ಸ್ಟೇಡಿಯಂ ಕಮಿಟಿಯಿಂದ ನಾವು ತೀರ್ಮಾನ ತಗೊಂಡಿದ್ದೀವಿ. ಸೊ ಅದರಂತೆ ಸರ್ಕಾರಿ ಶಾಲೆ ಮಕ್ಕಳು ಅವರು ಒಂದು ಡಾಕ್ಯುಮೆಂಟ್ಸ್ ತಗೊಬಂದು ಅವರು ನಮ್ಮಲ್ಲಿ ಇಲ್ಲಿ ನಮ್ಮ ಮ್ಯಾನೇಜರ್ ಇರ್ತಾರೆ, ಅವರಿಗೆ ಬಂದು ನೀವು ಸಬ್ಮಿಟ್ ಮಾಡಿದ್ರೆ ನಮ್ಮ ಫೀಸ್ ಏನಿದೆ ಈಗೇನು 21 ದಿನಕ್ಕೆ 1500 ರೂಪಾಯಿ ನಾವು ಮಾಡ್ತಾ ಇದೀವಿ, ಅದರಲ್ಲಿ 50% ಕೊಡ್ತೀವಿ. ಸೊ ಇದು ಒಂದು ಉತ್ತೇಜನ ಕೊಡ್ಲಿಕ್ಕೆ ನಮ್ಮ ಮಕ್ಕಳು ನೆಕ್ಸ್ಟ್ ನಮಗೆ ಗೊತ್ತಿಲ್ಲ, ಈಗ ಇಲ್ಲಿ ಮಕ್ಕಳು ಈಗ ನೆಕ್ಸ್ಟ್ ಇಲ್ಲಿ ನಮ್ಮ Swimming ಕಲ್ತ್ಬಿಟ್ಟು ಮುಂದಿನ ನಮ್ಮ ರಾಜ್ಯಕ್ಕೆ ದೇಶಕ್ಕೆ ಪ್ರತಿನಿಧಿಸುವಂತಹ ಒಂದು ವ್ಯವಸ್ಥೆ ಆಗ್ಬೇಕು ಅನ್ನೋದು ನಮ್ಮ ಕಲ್ಪನೆ ಇದೆ. ಸೊ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಈ ನಿಟ್ಟಿನಲ್ಲಿ ನಾವು ಯಾವಾಗಲೂ ಅದನ್ನ ಕೆಲಸ ಮಾಡ್ತೀವಿ. ಒಂದು. ಎರಡನೇದಾಗಿ ಸದ್ಯಕ್ಕೆ ನಾವು ಗೆಸ್ಟ್ ಕೂಪನ್ ಅನ್ನ ನಾವಿಲ್ಲಿ ಅಲೋ ಮಾಡ್ತಾ ಇಲ್ಲ. ಒಂದು ನಮ್ಮ ಈ ಒಂದು ಈ Swimming ಪೂಲ್ ಅನ್ನ ಲಾಂಗ್ ರನ್ ಅಲ್ಲಿ ನಾವು ನಡೆಸಬೇಕು ಅಂತಂದ್ರೆ ಮೆಂಬರ್ಶಿಪ್ಪಿನ ಅವಶ್ಯಕತೆ ಇದೆ. ಸೊ ಮೆಂಬರ್ಶಿಪ್ ಯಾರು ಬೇಕಾದ್ರೂ ಮೆಂಬರ್ಸ್ ಆಗ್ಬಹುದು. ಪರ್ಟಿಕ್ಯುಲರ್ಲಿ ಕೋಚ್ ಬೇಕು ಅನ್ನೋರು ಆ ಶಾಲೆ ಮಕ್ಕಳು ಅವ್ರ ಪೋಷಕರು ಬಂದು ಕೇಳ್ಕೊಂಡ್ರೆ ಅವರಿಗೆ ಕೋಚ್ ಮಾಡುವಂತ ವ್ಯವಸ್ಥೆನೂ ಆಗುತ್ತೆ. ಮತ್ತೆ ಒಂದು ವ್ಯವಸ್ಥಿತ ರೀತಿಯಲ್ಲಿ ಅಂದ್ರೆ ಮಕ್ಕಳು ನೆಕ್ಸ್ಟ್ ಯಾವುದೇ ಕಾಂಪಿಟೇಷನ್ಗೆ ಹೋದ್ರು ಈಗೇನು ಬಟರ್ಫ್ಲೈ ಸ್ಟ್ರೋಕ್ ಆಗಿರ್ಬೋದು, ಬ್ಯಾಕ್ ಸ್ಟ್ರೋಕ್ ಆಗಿರ್ಬೋದು, ಈ ತರ, ಅಥವಾ ಅವನು 100 ಮೀಟರ್ ಕೆಪಾಸಿಟಿ ಇದೆಯಾ, 200 ಮೀಟರ್ ಇದೆಯಾ, 1500 ಮೀಟರ್ ಇದೆಯಾ, ಈ ತರ ಎಲ್ಲ ಒಂದು ಐಡೆಂಟಿಫೈ ಮಾಡಿ ನಮ್ಮ ಕೋಚಸ್ಗಳು ಅವರನ್ನ ನೆಕ್ಸ್ಟ್ ಬರೋತಕ್ಕಂತ ಒಂದು ಸ್ಪರ್ಧಾ ಏನ್ ಸ್ಪರ್ಧೆಗಳಿದೆ ಅದ್ರಲ್ಲಿ ಅಟೆಂಡ್ ಮಾಡ್ತಾರೆ. ನೆಕ್ಸ್ಟ್ ಅವರು ಅವ್ರ ಸ್ಕೂಲ್ ಆಗಲಿ ಅಥವಾ ಕಾಲೇಜ್ಗಳಲ್ಲಾಗಲಿ ರೆಪ್ರೆಸೆಂಟ್ ಮಾಡುವಂತ ಒಂದು ವ್ಯವಸ್ಥೆ ಆಗುತ್ತೆ. ಇದು 21 ದಿವಸಕ್ಕೆ ಬೇಸಿಗೆ ಶಿಬಿರಕ್ಕೆ ಮಾತ್ರ. ಮೆಂಬರ್ಶಿಪ್ ಅಂದ್ರೆ ಬೇರೆ ಫೀಸ್ ಇದೆ, ಅದು 8,000 ಮಾಡಿದ್ದೀವಿ.
2700, 7,700. ನಮ್ದು ಶಿವಮೊಗ್ಗದಲ್ಲಿ ಜಾಸ್ತಿ ಇದೆ, 10,000 ಮಾಡಿದ್ವಿ. ಇಲ್ಲಿ 7,700 ವರ್ಷಕ್ಕಿದೆ, ವರ್ಷಕ್ಕಿದೆ. ಸೊ ಪ್ರತಿಯೊಬ್ಬರು ಇದಕ್ಕೆ ಬಂದು ಜಾಯ್ನ್ ಆಗ್ಬೋದು. ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಏನಪ್ಪಾ ಅಂತಂದ್ರೆ ಮುಂದಿನ ಕ್ರೀಡಾಪಟುಗಳನ್ನ ರೂಪಿಸುವಂತ ಒಂದು ಕೆಲಸ ಆಗ್ತಿರೋದಿಲ್ಲ. ಸೊ ನಾವು ಬರೀ ಗೆಸ್ಟ್ಗಳನ್ನ ಬಿಟ್ಕೊಂಡ್ರೆ ಅವರು ಈಗ ಚಾನಲ್ ಅಲ್ಲಿ ಹೇಗೆ ಯೂಸ್ ಮಾಡ್ತಿದ್ದೋ ಅದೇ ಒಂಥರ ಮೋಜು ಮಸ್ತಿಗಂತ ಮಾಡ್ಬೋದು ಅಷ್ಟೇ ಬಿಟ್ರೆ, ಏನು ಕಲ್ತ್ಬಿಟ್ಟು ನಮ್ಮನ್ನ ರೆಪ್ರೆಸೆಂಟ್, ನಮ್ಮ ನಮ್ಮ ತಾಲೂಕನ್ನ ರೆಪ್ರೆಸೆಂಟ್ ಮಾಡ್ತಕ್ಕಂಥ ಕ್ರೀಡಾಪಟುಗಳು ಕ್ರಿಯೇಟ್ ಆಗಲ್ಲ. ಸೊ ಅದನ್ನ ನಾವು ಗಮನದಲ್ಲಿ ಇಟ್ಕೊಂಡು ಸದ್ಯಕ್ಕೆ ಗೆಸ್ಟ್ ಕೂಪನ್ ಅನ್ನ ಮಾಡ್ತಾ ಇಲ್ಲ. ಮುಂದಿನ ದಿನಗಳಲ್ಲಿ ನಮ್ಮ ಶಾಸಕರ ಜೊತೆ ಒಂದು, ಅವರ ಜೊತೆ ಒಂದು ಚರ್ಚೆ ಮಾಡಿ ವಾರಕ್ಕೆ ಒಂದ್ ದಿವಸ ಬೇಕಿದ್ರೆ 1 ಅವರ್ 2 ಅವರ್ನ ಅದನ್ನು ಓಪನ್ ಮಾಡೋ ವ್ಯವಸ್ಥೆ ಮಾಡ್ತೀವಿ, ಅದನ್ನು ಮಾಡ್ತೀವಿ. ಸದ್ಯಕ್ಕೆ ಮಟ್ಟಿಗೆ ನಾವು ಮೆಂಬರ್ಶಿಪ್ ತಗೋತಾ ಇದೀವಿ. ನಾನು ಸಾಗರ ತಾಲೂಕಿನ ಪ್ರತಿಯೊಬ್ಬ ಪೋಷಕರಲ್ಲೂ ಒಂದು ವಿನಂತಿ ಏನ್ ಮಾಡ್ಕೊಳ್ತೀನಿ ಅಂತಂದ್ರೆ, ದಯವಿಟ್ಟು ನಿಮ್ಮ ಮಕ್ಕಳನ್ನ ಈಜು ಅಂತಾನೆ ಅಲ್ಲ, ಯಾವ್ದಾದ್ರು ಒಂದು ಸ್ಪೋರ್ಟ್ಸಿಗೆ ಹಾಕಿ. ಯಾಕೆ ಅಂತಂದ್ರೆ ಇವತ್ತು ಮಗು ಒಂದು ಕಾನ್ಫಿಡೆಂಟ್ ಆಗಿ ಮುಂದೆ ಅದನ್ನ ಓದ್ಬೇಕು, ಮತ್ತಿನ್ನೊಂದು ಬೇರೆ ಬೇರೆ ಇದ್ರ ರೀತಿಯಲ್ಲಿ ಒಳ್ಳೆ ಒಂದು ಹವ್ಯಾಸದಲ್ಲಿ ತೊಡಗಿಸ್ಕೋಬೇಕಂತಂದ್ರೆ ಯಾವ್ದಕ್ಕೆ ಆಗ್ಲಿ ಒಂದು ನಮ್ಮ ಸ್ಪೋರ್ಟ್ಸ್ ಅನ್ನೋದು ತುಂಬಾ ಇಂಪಾರ್ಟೆಂಟ್. ಈಗ ನಾವು ನೋಡ್ದಂಗೆ ಬರೀ ಓದಿದ್ರೆ ಮಾತ್ರ ನಮಗೆ ಫ್ಯೂಚರ್ ಇಲ್ಲ, ನಮ್ಮ ಏನು ಸ್ಪೋರ್ಟ್ಸ್ ಅಲ್ಲೂ ಫ್ಯೂಚರ್ ಇದೆ ಅಂತ ನಾವು ಅನೇಕ ಉದಾಹರಣೆಗಳನ್ನ ನೋಡ್ತಾ ಇದ್ವಿ. ಇವತ್ತು ನೀರಜ್ ಚೋಪ್ರಾ ಆಗ್ಬೋದು, ವಿರಾಟ್ ಕೊಹ್ಲಿ ಆಗ್ಬೋದು, ಸಿಂಧು ಅವರಾಗಿರ್ಬೋದು, ಎಲ್ಲರೂ. ಆಮೇಲೆ ಮೊನ್ನೆ ಡಿ ಗುಕೇಶ್ ಅವರು ನಮ್ಮ ವರ್ಲ್ಡ್ ಚಾಂಪಿಯನ್ ಆಗಿರ್ಬೋದು. ಇವರೆಲ್ಲ ಏನು ಬರೀ ಓದ್ಬಿಟ್ಟು ಸಾಧನೆ ಮಾಡಿದವರಲ್ಲ, ಏನು ಆಟದಲ್ಲೂ ತೋರಿಸ್ಬೋದು ಅಂತ ಮಾಡಿದ್ದಾರೆ. ಮತ್ತೆ ಈಗಿನ ಪೋಷಕರಲ್ಲಿ ಹೆಚ್ಚಿನ ಅರಿವು ಇದೆ. ಸ್ವಲ್ಪ ಮಾಹಿತಿ ಕೊರತೆ ಇರೋದ್ರಿಂದ ಮೋಸ್ಟ್ಲಿ ಇದು ನಮ್ಮಲ್ಲಿ ಸೇರಿಸೋದು ಕಡಿಮೆ ಇರ್ಬೋದು. ತಾವು ಮಾಧ್ಯಮ ಮಿತ್ರರು ತಾವೆಲ್ಲ ಇದಕ್ಕೊಂದು ಸಹ ಕೊಟ್ರೆ ಖಂಡಿತವಾಗ್ಲೂ ಎಲ್ಲಾ ಪೋಷಕರು ಅದನ್ನ ತಿಳ್ಕೊಂಡ್ರೆ ಒಂದು ಒಳ್ಳೆ ಜಾಗದಲ್ಲಿದೆ, ಇದನ್ನ ಸದುಪಯೋಗ ಪಡಿಸ್ಕೋಬೇಕು ಅನ್ನೋದೇ ನಮ್ಮ ಯುವ ಸಬಲೀಕರಣ ಮತ್ತು ಕ್ರೀಡಾ ಇಲಾಖೆ ಒಂದು ಆಶಯ.
ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.